ತಳಿಯ ಮುಂದುವರಿಕೆ ಇದೆಯಲ್ಲ, ಅದನ್ನು ಮುಂದುವರಿಸುವ ಸಲುವಾಗಿ ನಾನಾ ವ್ಯೂಹಗಳನ್ನು, ನಾನಾ ರೀತಿಗಳನ್ನು, ನಾನಾ ಸ್ವರೂಪಗಳನ್ನು ಪ್ರಕೃತಿ ನಮ್ಮ ಕಣ್ಣೆದುರುಗಡೆ ಇಟ್ಟಿದೆ ಅಂತ ಹೇಳ್ಬೋದು. ಈ ಸೃಷ್ಟಿ ಯಾಕೆ ಗಂಡು ಮತ್ತು ಹೆಣ್ಣು ಅಂತ ಎರಡು ಮಾಡ್ತು? ಒಂದೇ ಜೀವಿಯಲ್ಲಿ ಗಂಡು ಇರುತ್ತೆ, ಹೆಣ್ಣು ಇರುತ್ತೆ, ಅದನ್ನು ಉಭಯ ಲಿಂಗಿಗಳು ಅಂತ ಕರೀತಾರೆ. ಜೀವಿಗಳಲ್ಲಿ ತಳಿ ವೈವಿಧ್ಯ ಎಷ್ಟು ವಿಭಿನ್ನವಾಗಿರುತ್ತೆ ಅಂದರೆ ಯಾವುದೋ ಒಂದು ಅವಘಡದಿಂದ ಇಡೀ ಸಂತತಿ ನಾಶ ಆಗುವ ಸಾಧ್ಯತೆ ತುಂಬ ಕಮ್ಮಿ ಇರುತ್ತೆ. ಈ ಅಸಹಾಯಕ ಮರಿಗಳನ್ನು ಸೃಷ್ಟಿ ಮಾಡೋದು ಶುರುವಾದ ಮೇಲೆ ಅವುಗಳಿಗೆ ಕೊಡೋಕ್ಕೆ ಆಹಾರ ಬೇಕಲ್ಲ, ಅಂಥ ಒಂದು ವಿಶೇಷವಾಗಿ ತಯಾರಾಗಿರುವ ಆಹಾರವೇ ಮೊಲೆ ಹಾಲು. ಹೆಣ್ಣು ಹೆಣ್ಣಾಗಿದ್ರ ಕತೆ ಇದು, ಹೆಣ್ಣು ಅಮ್ಮ ಆಗಿದ್ರ ಕತೆ ಇದು. ಹೆಣ್ಣು ಅಮ್ಮ ಆಗಿ, ಹೆಂಡತಿಯಾಗಿ, ಮತ್ತು ಈ ಅಮ್ಮತನ ಮತ್ತು ಅದರ ಜವಾಬ್ದಾರಿಗಳು ಒಂದು ಸಲ ಅಮ್ಮ ಆದರೆ ಕೊನೆ ತನಕ, ಕೊನೆ ಮೊದಲಿರದಂಗೆ ಮುಗಿಯದಂಗೆ ಕಂಟಿನ್ಯೂಸ್ ಆಗಿ ಬೆಳೆದು ಬಂದಿರುವಂತಹ ಒಂದು ಸುದೀರ್ಘವಾದ ಕತೆ. ಭೂಮಿ ಮೇಲಿರುವ ಜೀವಿಗಳಲ್ಲಿ ನಾನಾ ತರಹದ ಜೀವಿಗಳು, ನೀರಲ್ಲಿರೋವು, ನೆಲದ ಮೇಲಿರೋವು, ಆಕಾಶದಲ್ಲಿರೋವು, ನಾನಾ ತರಹದ ಜೀವಿಗಳಿದಾವಲ್ಲ. ಭೂಮಿ ಮೇಲಿರುವ ಬಹುಪಾಲು ಜೀವಿಗಳಿಗೆ ಎರಡು ತುಂಬ ಮುಖ್ಯವಾದ ಚಿಂತೆ ಇರುತ್ತೆ. ಅದು ಯಾವುದಪ್ಪ ಅಂದರೆ, ಒಂದು, ತನಗೆ ಬೇಕಾಗಿರುವ ಆಹಾರವನ್ನು ತಾನೇ ತಯಾರು ಮಾಡಿಕೊಂಡು ಅಥವಾ ಬೇರೆ ಕಡೆಯಿಂದ ಪಡೆದುಕೊಂಡು ತನ್ನನ್ನು ಜೀವಂತವಾಗಿಟ್ಕೊಳ್ಳೋದು ಒಂದು ಉದ್ದೇಶ. ಎರಡನೇದು, ತನ್ನಂತಹದೇ ಇನ್ನೊಂದು ಪ್ರತಿರೂಪನ ತಯಾರು ಮಾಡಿ ಸಂತತಿಯನ್ನು ಮುಂದುವರಿಸುವಂತಹ ಉದ್ದೇಶ. ಅಂದರೆ ಒಂದು, ತಾನು ಜೀವಂತವಾಗಿ ಉಳಿಬೇಕು, ಅಷ್ಟೇ ಸಾಲದು, ತನ್ನಂತಹದೇ ಇನ್ನೊಂದು ಜೀವವನ್ನು ಮರು ಸೃಷ್ಟಿ ಮಾಡಬೇಕು. ಈ ಎರಡು ಮುಖ್ಯ ಉದ್ದೇಶಗಳನ್ನು ಬಹುಪಾಲು ಭೂಮಿ ಮೇಲೆ ಬದುಕುವ ಪ್ರತಿಯೊಂದು ಜೀವವೂ ಇಟ್ಕೊಂಡಿದೆ ಅಂತ ಹೇಳ್ಬೋದು. ಈ ಎರಡು ಉದ್ದೇಶಗಳ ಈಡೇರಿಕೆಗೆ ಪ್ರಕೃತಿ ಹಸಿವು, ನಿದ್ರೆ, ಮೈಥುನ ಇದು ಮೂರನ್ನು ಹೆಚ್ಚು ಕಡಿಮೆ ಎಲ್ಲ ಜೀವಿಗಳಲ್ಲೂ ತುಂಬಿ ಅದೊಂಥರ ಹುನ್ನಾರದ ಥರನೇ ಇಟ್ಟಿದೆ ಅಂತ ನಾವು ತಿಳ್ಕೊಳ್ಬೋದು. ಅದರಲ್ಲೂ ಈ ಜೀವದ ಮುಂದುವರಿಕೆ ಇದೆಯಲ್ಲ, ಅಂದರೆ ತಳಿಯ ಮುಂದುವರಿಕೆ ಇದೆಯಲ್ಲ, ಅದನ್ನು ಮುಂದುವರಿಸುವ ಸಲುವಾಗಿ ನಾನಾ ವ್ಯೂಹಗಳನ್ನು, ನಾನಾ ರೀತಿಗಳನ್ನು, ನಾನಾ ಸ್ವರೂಪಗಳನ್ನು ಪ್ರಕೃತಿ ನಮ್ಮ ಕಣ್ಣೆದುರುಗಡೆ ಇಟ್ಟಿದೆ ಅಂತ ಹೇಳ್ಬೋದು. ನಾವು ಅದನ್ನು ಸುಮ್ಮನೆ ಹೀಗೆ ಒಂದು ಸಲ ನೋಡ್ತಾ ಹೋದರೆ ಒಂದೊಂದು ಸಲ ಅನಿಸುತ್ತೆ, ಈ ಸೃಷ್ಟಿ ಯಾಕೆ ಗಂಡು ಮತ್ತು ಹೆಣ್ಣು ಅಂತ ಎರಡು ಮಾಡ್ತು? ಅಕ್ಕ ಹೇಳಿದ್ಲು, ಗೊಗ್ಗವೇನೂ ಹೇಳಿದಾಳೆ, ರಾಮನಾಥ ಅಂತ ಹೇಳಿ ನಮ್ಮ ಜೇಡರ ದಾಸಿಮಯ್ಯನೂ ಹೇಳಿದ್ದಾರೆ. ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದರೆ ಗಂಡೆಂಬರು. ಅದರ ಮಧ್ಯ ಅರಿವು ಅಥವಾ ಧರ್ಮ, ಅದಕ್ಕೆ ಅದಕ್ಕೆ ಯಾವ ಲಿಂಗತ್ವ ಇಲ್ಲ ಅನ್ನೋದನ್ನು ಹೇಳಿದ್ದಾರೆ. ಆದರೂ ಸಹ ಭೂಮಿ ಮೇಲೆ ನಾವು ಬಹುಪಾಲು ಜೀವಿಗಳಲ್ಲಿ ಮುಖ್ಯವಾಗಿ ನೋಡೋದು ಗಂಡು ಮತ್ತು ಹೆಣ್ಣು ಅನ್ನುವ ಎರಡು ಭೇದ.
ಒಂದೊಂದು ಸಲ ನಮ್ಮ ಥರ ಯೋಚನೆ ಮಾಡೋರಿಗೆ ಅದೇ ಅರೆ ಯಾಕೆ ಈ ಗಂಡು ಮತ್ತು ಹೆಣ್ಣು ಅಂತ ಎರಡು ಇರಬೇಕಾಗಿತ್ತು? ಈಗ ಗುಲಾಬಿ ಗಿಡನ ಹೆಂಗೆ ನಾವು ಒಂದು ಗುಲಾಬಿ ಗಿಡನ ಕಡಿದು ಇನ್ನೊಂದು ಕಡೆ ನೆಟ್ಟು ಕೂಡಲೇ ಇನ್ನೊಂದು ಗಿಡ ಹುಟ್ಟುಬಿಡುತ್ತೆ, ಅಥವಾ ಒಂದು ಬೇರನ್ನು ತೆಗೆದು ಇನ್ನೊಂದು ಬೇರಿಗೆ ಹಚ್ಚಿದ ಕೂಡಲೇ ಮಲ್ಲಿಗೆ ಅಂಟಿದೆಯಲ್ಲ ಅದು ಹಚ್ ಅಂಟು ಬಿಡುತ್ತೆ. ಅದೇ ಥರ ಎಲೆಯಿಂದನೋ ಕಾಂಡದಿಂದನೋ ಬೇರಿಂದನೋ ಅದೇ ರೀತಿ ಮುಂದುವರೆದ್ರೆ ಸಾಕಾಗಿತ್ತಲ್ಲ. ಈ ಈ ರೀತಿಯ ಸಂತಾನೋತ್ಪತ್ತಿ ಅನ್ನೋದನ್ನು ಮಾಡೋದಕ್ಕೆ ಹೆಣ್ಣಿನ ಮೇಲೆ ಇಷ್ಟು ದೌರ್ಜನ್ಯ ಇದೆಯೋ ಏನೋ, ಯಾಕೆ ಇದು ಹೆಣ್ಣು ಮತ್ತು ಗಂಡು ಅನ್ನೋದು ಯಾಕೆ ಬೇಕಾಗಿತ್ತು? ಇದು ತುಂಬ ಜನರಿಗೆ ಅನಿಸುವಂಥದ್ದು. ಜೀವಿಗಳಲ್ಲೂ ಎಲ್ಲ ಜೀವಿಗಳಲ್ಲೂ ಹೆಣ್ಣು ಗಂಡು ಇದೆ ಅಂತ ಅಲ್ಲ. ಆದಿಮ ಜೀವಿಗಳು ಅಂತ ನಾವೇನು ಕರಿತೀವಲ್ಲ, ಉದಾಹರಣೆಗೆ ಅಮೀಬಾ. ಅಮೀಬಾ ಅನ್ನುವಂಥದ್ದು ಒಂದು ಏಕಕೋಶ ಜೀವಿ. ಆ ಏಕಕೋಶ ಜೀವಿ ಅಮೀಬಾ ಅದು ಅಲೈಂಗಿಕವಾಗಿ ತನ್ನ ಸಂತಾನೋತ್ಪತ್ತಿ ನಡೆಸುತ್ತೆ. ಅಂದರೆ ಆ ಒಂದೇ ಕೋಶ ಏನಿದೆಯೋ, ಒಂದು ಕೋಶ ಇದ್ದಿದ್ದು ಬರ್ತಾ ಬರ್ತಾ ಅದ್ರ ಮಧ್ಯೆ ಒಂದು ಇಂಡೆಂಟೇಷನ್ ಆಗಿ, ಅಂದರೆ ಚಿವುಟಿಟ್ಟಂಗೆ ಸಣ್ಣ ಆಗ್ತಾ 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 ಎರಡಾಗಿ ಎರಡಾಗಿ ಮುಂದುವರೆದು ಬಿಡುತ್ತೆ. ಇದು ಅಮೀಬಾದ ಒಂದು ಉದಾಹರಣೆ. ಮತ್ತು ನಾನಾಗಲೇ ಹೇಳ್ದಂಗೆ ಸಸ್ಯಗಳಲ್ಲೂ ಸಹ ಈ ರೀತಿಯ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಅಥವಾ ಪುನರುತ್ಪತ್ತಿ ಕ್ರಿಯೆ ಅದರಲ್ಲೂ ಸಹ ಮುಂದುವರಿಯುತ್ತೆ. ಆದರೆ ಪ್ರಾಣಿಗಳಲ್ಲಿ ಅದು ಹೆಚ್ಚು ಕಾಲ ನಡೀಲಿಲ್ಲ, ಮತ್ತು ಅದು ಬರ್ತಾ ಬರ್ತಾ ಬೇರೆ ಬೇರೆ ಸ್ವರೂಪಗಳನ್ನು ತಗೊಳ್ಳಿಕ್ಕೆ ಶುರು ಮಾಡ್ತು. ಅಂದರೆ ಲೈಂಗಿಕ ವಿಧಾನದಿಂದನೂ ಸಹ ಸಂತಾನೋತ್ಪತ್ತಿ ಮಾಡಿ ತನ್ನದೇ ಥರದ ಮತ್ತೊಂದು ಜೀವವನ್ನು ಉತ್ಪತ್ತಿ ಮಾಡುವಂತಹ ಕ್ರಿಯೆ ಶುರುವಾಯಿತು. ಇದು ಹೆಣ್ಣು ಮತ್ತು ಗಂಡು ಅನ್ನೋದು ಶುರುವಾಗಕ್ಕಿಂತ ಮುಂಚೆ ಮತ್ತೊಂದು ರೀತಿಯಾಗಿ ಲೈಂಗಿಕ ಸಂತಾನೋತ್ಪತ್ತಿ ಮಾಡುವಾಗಲೂ ಒಂದೇ ಜೀವಿಯಲ್ಲಿ ಗಂಡು ಇರುತ್ತೆ, ಹೆಣ್ಣು ಇರುತ್ತೆ. ಅದನ್ನು ಉಭಯ ಲಿಂಗಿಗಳು ಅಂತ ಕರೀತಾರೆ. ಆ ಉಭಯ ಲಿಂಗಿಗಳನ್ನು ಪ್ರಕೃತಿ ಮೊದಲು ಸೃಷ್ಟಿ ಮಾಡ್ತು. ಇದಕ್ಕೆ ನಿಮಗೆ ಉದಾಹರಣೆ ಕೊಡಬೇಕು ಅಂತಂದರೆ ಬಸವನ ಹುಳ. ಬಸವನ ಹುಳ ಇದೆಯಲ್ಲ, ಬಸವನ ಹುಳದಲ್ಲಿ ಅದರಲ್ಲಿ ಗಂಡು ಭಾಗನೂ ಇದೆ, ಹೆಣ್ಣು ಭಾಗನೂ ಇದೆ. ಸೊ ಒಂದು ಬಸವನ ಹುಳು ಮತ್ತೊಂದು ಬಸವನ ಹುಳುವಿನೊಡನೆ ಲೈಂಗಿಕ ಕ್ರಿಯೆ ನಡೆಸುವಾಗ ಅದರ ಮೊಟ್ಟೆಗಳನ್ನು ಇದು ಫಲಿತಗೊಳಿಸ್ತಾ ಇರುವಾಗ ತನ್ನ ವೀರ್ಯದಿಂದ, ತನ್ನ ಮೊಟ್ಟೆಗಳನ್ನು ಅದರ ವೀರ್ಯದಿಂದ ಫಲಿತಗೊಳಿಸ್ಕೊಳ್ತಾ ಇರುತ್ತೆ. ಇದನ್ನು ಉಭಯ ಲಿಂಗಿಗಳು ಅಂತ ಕರೀತಾರೆ. ಆದರೆ ಉಭಯ ಲಿಂಗಿಗಳಾಗಲಿ ಅಥವಾ ಅಲೈಂಗಿಕವಾಗಿ ಸಂತಾನೋತ್ಪತ್ತಿ ನಡೆಸುವ ಜೀವಿಗಳಾಗಲಿ ಹೆಚ್ಚು ಇಲ್ಲ, ಅಥವಾ ಇದ್ದರೂ ಸಹ ಅವೆಲ್ಲ ವಿನಾಶದಂಚಿಗೆ ಸರಿದ್ವು. ಆಮೇಲೆ ಬರ್ತಾ ಬರ್ತಾ ವಿಕಾಸದಲ್ಲಿ, ವಿಕಾಸ ಅಂದರೆ ನಿಜವಾಗಿ ಏನು? ವಿಶೇಷವಾದ ಕಾರ್ಯಗಳನ್ನು ನಡೆಸಲಿಕ್ಕೆ ಅಂತಲೇ ವಿಶೇಷ ವ್ಯವಸ್ಥೆನ ಹೊಂದದೆ ವಿಕಾಸ. ಅದನ್ನು ನೀವು ಜೀವ ವಿಕಾಸ ಅಂತನಾದರೂ ತಗೊಳ್ಳಿ ಅಥವಾ ಸಮಾಜದ ವಿಕಾಸನ ಅಂತಾರೂ ತಗೊಳ್ಳಿ. ಜೀವ ವಿಕಾಸದಲ್ಲಿ ವಿಕಾಸ ಆಗ್ತಾ ಆಗ್ತಾ ಹೋದಂಗೆ ಈ ಸಂತಾನೋತ್ಪತ್ತಿಯನ್ನು ಹೆಚ್ಚು ನಡೆಸಬೇಕು ಅಥವಾ ಸಂತಾನೋತ್ಪತ್ತಿಯನ್ನು ಬೇರೆ ರೀತಿಯಾಗಿ ನಡೆಸಬೇಕು ಅಂತಲೇ ವಿಶೇಷ ಅಂಗಗಳು ಜೀವಿಗಳಿಗೆ ಬರೋಕ್ಕೆ ಶುರು ಮಾಡಿದ್ವು.
ಸಂತಾನೋತ್ಪತ್ತಿ ಅಂಗಗಳು ಬಂದವಾಗ ಮೊದಲು ಬಂದಿದ್ದು ಉಭಯ ಲಿಂಗಿಗಳು, ನಂತರ ಬಂದಿದ್ದು ಹೆಣ್ಣು ಮತ್ತು ಗಂಡು ಅನ್ನುವ ಎರಡು ಭಿನ್ನ ಲಿಂಗಗಳು. ನಿಜವಾಗಿ ಪ್ರಕೃತಿ ಎರಡೇ ಲಿಂಗತ್ವನ ಸೃಷ್ಟಿ ಮಾಡಿಲ್ಲ, ಹೆಣ್ಣು ಮತ್ತು ಗಂಡು ಅಲ್ಲದೆ ಇನ್ನೂ ಬೇರೆ ಬೇರೆ ಲಿಂಗತ್ವದವರನ್ನು ಸೃಷ್ಟಿ ಮಾಡಿದೆ. ಆದರೆ ಸಂತಾನೋತ್ಪತ್ತಿ ದೃಷ್ಟಿಯಿಂದ ಹೇಳೋದ್ರಿಂದ ನಾವು ಹೆಣ್ಣು ಮತ್ತು ಗಂಡು ಎನ್ನುವ ಎರಡು ಲಿಂಗಗಳನ್ನು ಪ್ರಕೃತಿ ಸೃಷ್ಟಿ ಮಾಡ್ತು ಅಂತ ಹೇಳ್ಬೋದು. ಈ ಹೆಣ್ಣು ಮತ್ತು ಗಂಡು ಅನ್ನ ಯಾಕೆ ಸೃಷ್ಟಿ ಮಾಡ್ತು ಎರಡು ಬೇರೆ ಬೇರೆ ಅನ್ನೋದು ಜೀವಶಾಸ್ತ್ರದವರಿಗೆ, ತಳಿಶಾಸ್ತ್ರದವರಿಗೆ ಅಥವಾ ಈ ರೀತಿಯ ಯೋಚನೆಗಳಿರುವ ಹಲವು ಜನರಿಗೆ ಇವತ್ತಿಗೂ ಪೂರ್ತಿ ಬಿಡ್ಸೋಕ್ಕಾಗದೇ ಇರುವಂಥ ಒಂದು ಒಗಟು. ಒಂದು ಪ್ರಾಬಬಲ್ ಆನ್ಸರ್ ಏನು ಹೇಳ್ತಾರೆ ಅಂತಂದರೆ, ತಳಿ ವೈವಿಧ್ಯ ಅಂತ ನಾವೇನು ಹೇಳ್ತೀವೋ ಆ ತಳಿ ವೈವಿಧ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಹೆಣ್ಣು ಮತ್ತು ಗಂಡು ಅನ್ನುವ ಎರಡು ಜೀವಿಗಳು ಸೃಷ್ಟಿಯಾಗಿ ಅವರಿಬ್ಬರಲ್ಲೂ ಪರಸ್ಪರ ಸಂಪರ್ಕ ಮಾಡಲೇಬೇಕಾಗಿರುವಂಥ ಒಂದು ಅರ್ಜನ್ನು ಸೃಷ್ಟಿ ಮಾಡಿ ಈ ಪ್ರಕೃತಿ ಆ ಮೂಲಕ ತಳಿ ವೈವಿಧ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಈ ರೀತಿ ಮಾಡಿದೆ. ಇಲ್ಲಿ ಒಂಚೂರು ತಳಿಯ ಬಗ್ಗೆ ಅಥವಾ ಜೀನ್ ಬಗ್ಗೆ ಹೇಳಬೇಕು. ಈಗ ಉದಾಹರಣೆಗೆ ಅಮೀಬಾ, ಅಮೀಬನ ಬಿಟ್ಬಿಡೋಣ, ನಮ್ಮದೇ ಬೇಕಾದರೆ ತಗೊಳ್ಳೋಣ. ನಂದೊಂದು ಕಿರುಬೆರಳನ್ನು ಹಿಂಗೆ ಚುಗುಟಿ ಆ ಕಡೆ ಇಟ್ಟು ಕೂಡಲೇ ಅದರಿಂದ ನಂತರದ್ದೇ ಇನ್ನೊಂದು ಜೀವಿ ಉತ್ಪತ್ತಿಯಾಗಿ ಇಡೀ ಭೂಮಿ ತುಂಬ ನಂತರದವರೇ ತುಂಬಿಬಿಟ್ರು ಅಂತ ಇಟ್ಕೊಳ್ಳಿ. ಆವಾಗ ಏನಾಗುತ್ತೆ, ಅಕಸ್ಮಾತ್ ನನಗೆ ಯಾವುದೋ ಒಂದು ರೋಗ ಬಂದು ಎರಗಿದರೆ ನನ್ನದೇ ರೋಗ ನಿರೋಧಕ ಶಕ್ತಿಯ ದೌರ್ಬಲ್ಯ ಮತ್ತು ಸಾಮರ್ಥ್ಯ ಇರುವಂತಹ ನಂತರದ ಎಲ್ಲ ಜೀವಗಳು ಒಂದೇ ಸಲ ನಾಶ ಆಗೋಗ್ತವೆ. ಆದರೆ ಎರಡು ಬೇರೆ ಬೇರೆ ಜೀವಗಳು, ಒಂದು ಗಂಡು ಮತ್ತು ಒಂದು ಹೆಣ್ಣು ಅಂತಾಗಿ ಆ ಎರಡು ಬೇರೆ ಬೇರೆ ಜೀವಗಳ ಸಂಲಗ್ನದಿಂದ ಮತ್ತೊಂದು ಜೀವ ಉತ್ಪತ್ತಿಯಾದವಾಗ ಅದರದ್ದು ಜೆನೆಟಿಕ್ ಕಾನ್ಫಿಗರೇಷನ್ ತುಂಬ ಭಿನ್ನವಾಗಿರುತ್ತೆ. ಸೊ ಹೀಗೆ ಲಕ್ಷಾಂತರ ಜೀವಿಗಳು ಅಥವಾ ಲಕ್ಷಾಂತರ ಹೆಣ್ಣು ಗಂಡುಗಳು ಸೇರಿ ಹುಟ್ಟುವ ಕೋಟ್ಯಂತರ ಹೊಸ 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 ಜೀವಿಗಳಲ್ಲಿ ತಳಿ ವೈವಿಧ್ಯ ಎಷ್ಟು ವಿಭಿನ್ನವಾಗಿರುತ್ತೆ ಅಂದರೆ ಯಾವುದೋ ಒಂದು ಅವಘಡದಿಂದ ಇಡೀ ಸಂತತಿ ನಾಶ ಆಗುವ ಸಾಧ್ಯತೆ ತುಂಬ ಕಮ್ಮಿ ಇರುತ್ತೆ. ಇದು ಆ ಇಡೀ ಸಂತತಿ ಅಥವಾ ಒಂದು ಕುಲ ಏನಿದೆಯೋ, ಒಂದು ಪ್ರಭೇದ ಏನಿದೆಯೋ, ಪ್ರಭೇದ ನಾಶ ಆಗಬಾರ್ದು ಅಂತ ಹೇಳಿ ಒಂದು ಪ್ರಕೃತಿ ಇಟ್ಟಿರುವ ಮಾಡಿರುವಂಥ ಒಂದು ಪಾಸಿಟಿವ್ ಹುನ್ನಾರ ಗಂಡು ಮತ್ತು ಹೆಣ್ಣು ಅನ್ನೋದನ್ನು ವಿಶೇಷವಾಗಿ ಸೃಷ್ಟಿ ಮಾಡಿದ್ದು ಅಂತ ಹೇಳ್ಬೋದು. ಅಂದರೆ ಯಾವುದೂ ಸಹ ಏಕರೂಪಿಯಾಗಿದ್ದರೆ ಅದಕ್ಕೆ ನಾಶದ ಸಾಧ್ಯತೆಗಳು ಜಾಸ್ತಿ, ಬಹುರೂಪಿಯಾಗಿದ್ದರೆ, ಬಹು ವಲಯಗಳಿಂದ ತಗೊಂಡಿದ್ದರೆ ಅದಕ್ಕೆ ಬದುಕುಳಿಯೋಕ್ಕೂ ಸಹ ಬಹು ಸಾಧ್ಯತೆಗಳಿರ್ತವೆ. ಸೊ ಏಕ ಮತ್ತು ಬಹುರೂಪ ಈ ಎರಡರ ಮಧ್ಯ ಬಹುರೂಪನೇ ಜಾಸ್ತಿ ಕಾಲ ಬಾಳುವಂತಹ ಹೆಚ್ಚು ಸಾಮರ್ಥ್ಯ ಇರುವಂಥದ್ದು ಅಂತ ಅನಿಸಿದ್ರಿಂದನೇ ಪ್ರಕೃತಿ ಈ ರೀತಿ ಬಹುತಳಿ ವೈವಿಧ್ಯ ಇರೋಕ್ಕೆ ಗಂಡು ಮತ್ತು ಹೆಣ್ಣು ಅನ್ನುವ ಎರಡು ಜೀವಿಗಳನ್ನು ಸೃಷ್ಟಿ ಮಾಡ್ತು ಅಂತ ಹೇಳ್ಬೋದು. ಇದು ಕೇವಲ ಮನುಷ್ಯರಲ್ಲ, ಮನುಷ್ಯರ ಹತ್ರ ಬಂದಿದ್ದು ತುಂಬ ಲೇಟಾಗಿ ಅಂತ ಹೇಳ್ಬೋದು. ಮೊದಲು ಲೈಂಗಿಕ ಕ್ರಿಯೆಯ ಮೂಲಕ ಲ ಸಂತಾನೋತ್ಪತ್ತಿಯನ್ನು ನಡೆಸ್ತಾ ಇರುವಾಗ ಮೊದಲಿಗೆ ಏನಾಯಿತು, ಮೊಟ್ಟೆಗಳಿಂದ ಫಲಿತ ಅಂದರೆ ಮೊಟ್ಟೆಗಳನ್ನು ಸಂತಾನೋತ್ಪತ್ತಿಗಾಗಿ ಬಳಸುವಂತಹ ಹೆಣ್ಣಿನಲ್ಲಿ ಮೊಟ್ಟೆ, ಗಂಡಿನಲ್ಲಿ ವೀರ್ಯ, ಆ ರೀತಿಯ ವಿಧಾನ ಬಂತು. ಆದರೆ ಯಾವಾಗ ಸಂತಾನೋತ್ಪತ್ತಿಗೆ ಅಂತಲೇ ವಿಶೇಷ ಅಂಗಗಳು ಬೇಕು, ಆ ವಿಶೇಷ ಅಂಗಗಳು ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಅಂತ ಒಂದು ಬೇರೆ ವ್ಯವಸ್ಥೆನೇ ಬೇಕು, ಅದನ್ನೆಲ್ಲ ನಿರ್ವಹಣೆ ಮಾಡಲಿಕ್ಕೆ ಮೆದುಳು ಬೇಕು. ಸೊ ಮೆದುಳಿನ ಸೈಜು ದೊಡ್ಡಾಗಬೇಕು, ಮೆದುಳಿನ ಸೈಜು ದೊಡ್ಡಾದ ಮೇಲೆ ಅದರದ್ದು ತಲೆ ಇನ್ನೂ ಗಟ್ಟಿಯಾಗಬೇಕು. ಈ ಥರ ಇರುವಾಗ ಮೊಟ್ಟೆ ಒಳಗಿಂದ ಒಡೆದು ಮರಿ ಹೊರಗೆ ಬರುವಷ್ಟು ಸಾಕಾಗಲಿಲ್ಲ. ಆವಾಗ ಇನ್ನೂ ವಿಕಾಸ ಮುಂದುವರೆದು ಮುಂದುವರೆದು ಏನಾಯಿತು, ತಾಯಿಯ ಗರ್ಭದೊಳಗೆ ಮೊಟ್ಟೆ ಮತ್ತು ವೀರ್ಯ ಎರಡು ಸೇರಿ ಫಲಿತಗೊಂಡು ಮರಿನೇ ದೊಡ್ಡಾಗಿ ಹೊರಗೆ ಬರುವಂಥ ವ್ಯವಸ್ಥೆ ರೂಪುಗೊಳ್ತು ಅಂತ ಹೇಳ್ಬೋದು. ಈ ರೀತಿ ಮರಿಗಳು ಹೊರಗೆ ಬಂದವಾಗ ಆ ಮರಿಗಳನ್ನು ಹೊರಗೆ ತಂದ ಮೇಲೆ ಅದನ್ನು ಸಾಕೋದಿದೆಯಲ್ಲ, ಅದೇನಷ್ಟು ಸುಲಭ ಇರಲಿಲ್ಲ. ಯಾಕೆಂದರೆ ಹೊರಗೆ ಬರುವಂಥ ಮರಿಗಳು ಪ್ರಿಮೆಚೂರ್ ಅಂತ ಹೇಳ್ತಾರಲ್ಲ, ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ಳಲಾಗದ ಅಥವಾ ಚಲಿಸಲಾಗದ ಅಥವಾ ತಮ್ಮ ದೇಹರೇಖೆನ ತಾವೇ ನೋಡಿಸ್ಕೊಳ್ಳೋಕ್ಕಾಗದಿರುವಂತಹ ಅಸಹಾಯಕ ಮರಿಗಳನ್ನು ಸೃಷ್ಟಿ ಮಾಡೋಕ್ಕೆ ಶುರು ಮಾಡಿದರು. ಈ ಅಸಹಾಯಕ ಮರಿಗಳನ್ನು ಸೃಷ್ಟಿ ಮಾಡೋದು ಶುರುವಾದ ಮೇಲೆ ಅವುಗಳಿಗೆ ಕೊಡೋಕ್ಕೆ ಆಹಾರ ಬೇಕಲ್ಲ, ಅಂಥ ಒಂದು ವಿಶೇಷವಾಗಿ ತಯಾರಾಗಿರುವ ಆಹಾರವೇ ಮೊಲೆ ಹಾಲು. ಸೊ ಮೊಲೆ ಹಾಲನ್ನು ತಯಾರು ಮಾಡುವ ಗುಂಪನ್ನು ನಾವು ಸಸ್ತನಿಗಳು ಅಂತ ಕರಿತೀವಿ. ಆ ಸಸ್ತನಿಗಳು ತಮ್ಮ ಅವಧಿಪೂರ್ವ ಹುಟ್ಟಿರುವ ಮಗುವನ್ನು ಮೆಚೂರ್ ಆಗುವವರೆಗೆ ನೋಡ್ಕೊಳ್ಳಿಕ್ಕೆ ಅಂತಲೇ ವಿಶೇಷ ಹಾಲನ್ನು ತಯಾರು ಮಾಡ ಮಾಡಿ ಕೊಡ್ತಾ ಇರುವ ಒಂದು ವ್ಯವಸ್ಥೆನೇ ಸ್ತನ್ಯ ಪಾನ ವ್ಯವಸ್ಥೆ ಅಥವಾ ಮೊಲೆ ಹಾಲನ್ನು ಕೊಡುವಂಥ ವ್ಯವಸ್ಥೆ ಅಂತ ಹೇಳ್ಬೋದು. ಇದು ಮನುಷ್ಯರ ತನಕನೂ ಮುಂದುವರೆದ್ಕೊಂಡು ಬಂತು. ಮತ್ತು ಮನುಷ್ಯರು ಇನ್ನೂ ಬೇರೆ ಬೇರೆ ವಿಕಾಸದ ಹಂತದಲ್ಲಿ ತುಂಬ ಮುಂದೆ ಬಂದಿದ್ದರಿಂದ ಮನುಷ್ಯ ಮೆದುಳು ಉಳಿದ ಎಲ್ಲ ಪ್ರಾಣಿಗಳ ಮೆದುಳಿಗಿಂತ ದೊಡ್ಡ ಇದ್ದಿದ್ದರಿಂದ ಮನುಷ್ಯರ ತಲೆ ಬುರುಡೆ ತುಂಬ ದೊಡ್ಡಾಯಿತು. ಅಂದರೆ ನಮ್ಮ ದೇಹಕ್ಕೆ ಸಂಬಂಧ ನೋಡಿದ್ರೆ ಮನುಷ್ಯರ ತಲೆ ಬುರುಡೆ ತುಂಬ ದೊಡ್ಡಾಯಿತು. ಆದರೆ ಈ ತಲೆ ಬುರುಡೆ ಗಟ್ಟಿಯಾಗಿ ಮೆದುಳು ಮೆಚೂರಾಗಿ ತಾಯಿಯ ವೆಜೈನದಿಂದ ಮಗು ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡಾಗೋಯಿತು ಮಗುವಿನ ತಲೆಬುರುಡೆ. ಹಾಗಾಗಿ ಮನುಷ್ಯ ಮಗು ಹೊರಗೆ ಬರುವಾಗ ತುಂಬ ಪ್ರಿಮೆಚೂರ್, ಅದು ತುಂಬ ಅಸಹಾಯಕವಾಗಿರುತ್ತೆ. ಸೊ ಹಾಗಾಗಿ ಕಾಂಗ್ರೂನಂತಹ ಕೆಲವು ಜೀವಿಗಳನ್ನು ಹೊರತುಪಡಿಸಿದರೆ ಮನುಷ್ಯ ಮಗು ಹೊರಗೆ ಬಂದವಾಗ ತುಂಬ ಅಸಹಾಯಕ. ತನ್ನ ತಾಯಿ ತಂದೆ ಏನು ತಿಂತಾರೋ ಅದು ತಿನ್ನಕ್ಕೆ ಬರಲ್ಲ, ತನ್ನ ತಾಯಿ ತಂದೆ ಎಲ್ಲಿ ಬದುಕ್ತಾರೋ ಅಲ್ಲಿ ಬದುಕಕ್ಕೆ ಬರಲ್ಲ, ಅದಕ್ಕೆ ನಡಿಯಕ್ಕೆ ಬರಲ್ಲ, ತನ್ನ ಬೇಕು ಅಂತ ತಾನು ತೆಕ್ಕೊಂಡು ತಿನ್ನಕ್ಕೆ ಬರಲ್ಲ, ಕುಡಿಯೋಕ್ಕೆ ಬರಲ್ಲ, ಕ್ಲೀನ್ ಮಾಡ್ಕೊಳ್ಳೋಕೆ ಬರಲ್ಲ, ತನ್ನನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೂ ಬರಲ್ಲ, ಏನೂ ಗೊತ್ತಾಗಲ್ಲ. ಅಷ್ಟು ಪ್ರಿಮೆಚೂರ್ ಆಗಿರುವಂತಹ ಮಗು ಮನುಷ್ಯರಲ್ಲಿ ಹುಟ್ಟೋದ್ರಿಂದನೇ ಆ ಮಗುವನ್ನು ನೋಡ್ಕೊಳ್ಬೇಕಾದಂತಹ ಜವಾಬ್ದಾರಿ ಆ ಗಂಡು ಹೆಣ್ಣುಗಳ ಪಾಲಿಗೆ ಬಂದು ಪಾಲಕತನದ ಬಂಧ ಇದೆಯಲ್ಲ, ಗಂಡು ಹೆಣ್ಣು ದೀರ್ಘಕಾಲದವರೆಗೆ ಅಪ್ಪ ಅಮ್ಮ ಒಟ್ಟಿಗಿರುವಂತಹ ಒಂದು ಕುಟುಂಬ ವ್ಯವಸ್ಥೆಯ ಮೂಲ ಅದು. ಆ್ಯಕ್ಚುಲಿ ಒಂದು ಸಂಸಾರ ಅಥವಾ ಕುಟುಂಬ ವ್ಯವಸ್ಥೆಯ ಮೂಲ ಅನ್ನೋದು ಮನುಷ್ಯರಲ್ಲಿ ಶುರುವಾಯಿತು ಅಂತ ಹೇಳ್ಬೋದು. ಇದು ಹೆಣ್ಣು ಹೆಣ್ಣಾಗಿದ್ದರ ಕತೆ.
ಇದು ಹೆಣ್ಣು ಅಮ್ಮ ಆಗಿದ್ರ ಕತೆ. ಇದು ಹೆಣ್ಣು ಅಮ್ಮ ಆಗಿ, ಹೆಂಡತಿಯಾಗಿ, ಮತ್ತು ಈ ಅಮ್ಮತನ ಮತ್ತು ಅದರ ಜವಾಬ್ದಾರಿಗಳು ಒಂದು ಸಲ ಅಮ್ಮ ಆದರೆ ಕೊನೆ ತನಕ, ಕೊನೆ ಮೊದಲಿರದಂಗೆ ಮುಗಿಯದಂಗೆ ಕಂಟಿನ್ಯೂಸ್ ಆಗಿ ಬೆಳೆದು ಬಂದಿರುವಂತಹ ಒಂದು ಸುದೀರ್ಘವಾದ ಕತೆ. ಸೊ ಇದರ ಆಳದಲ್ಲಿ ಗಂಡು ಹೆಣ್ಣು ಅನ್ನೋದು ಎರಡು ಬೇರ್ಬೇರೆಯಾಗಿ ರೂಪುಗೊಂಡಿದ್ದು, ಮತ್ತು ತನಗೆ ಹುಟ್ಟುವ ಅಸಹಾಯಕ ಮಗುವಿಗೆ ಅಂತ ಹೆಣ್ಣು ವಿಶೇಷವಾಗಿ ಮೊಲೆ ಹಾಲನ್ನು ತಯಾರು ಮಾಡಿದ್ದು, ಮತ್ತು ನಂತರನೂ ಮಗುವಿನ ಮೂಕ ಭಾಷೆಯನ್ನು ಅರ್ಥ ಮಾಡ್ಕೊಳ್ಳುವ ಕೆಪ್ಯಾಸಿಟಿ ಹೆಣ್ಣಿಗೆ ಬಂದಿದ್ದು, ಇದು ಅವಳ ಹಾರ್ಮೋನ್ಗಳಿಂದ ಆಗಿರುವಂಥದ್ದು. ಯಾಕೆಂದರೆ ಮಗು ಮಾತಾಡೋಕ್ಕೆ ಬರಲ್ಲ, ಮಗುವಿಗೆ ಭಾಷೆ ಬರಲ್ಲ. ಆ ಮಗುವಿನ ಕಣ್ಣು, ಆ ಮಗುವಿನ ಚಲನೆನ ನೋಡಿ ಆ ಮಗುವಿಗೆ ಏನು ಬೇಕು, ಏನು ಬೇಡ, ಇದಾಗತ್ತೆ, ಇದಾಗಲ್ಲ, ಇದೆಲ್ಲದನ್ನು ಅರ್ಥ ಮಾಡ್ಕೊಳ್ಳುವಂಥ ಕೆಪ್ಯಾಸಿಟಿ, ಸಾಮರ್ಥ್ಯ ಹೆಣ್ಣಿಗೆ ಬಂದಿದ್ದು. ಇದು ಎಲ್ಲದರ ಹಿಂದೆ ಹೆಣ್ಣು ಮತ್ತು ಗಂಡು ಎನ್ನುವ ಎರಡು ಲಿಂಗಗಳು ಸೃಷ್ಟಿಯಾಗಿದೆಯಲ್ಲ, ಅಲ್ಲಿಂದ ಆ ಕಥೆ ಶುರುವಾಗ್ತಾ ಬಂತು ಅಂತ ಅನಿಸುತ್ತೆ. ಸೊ ಈ ರೀತಿಯಾಗಿ ಗಂಡು ಮತ್ತು ಹೆಣ್ಣು ಅನ್ನುವ ಒಂದು ನಮ್ಮ ಜನ್ಮ ರಹಸ್ಯದ ಮೂಲಕ್ಕೆ ನಾವು ಹೋದರೆ, ಮೊದಲು ಗಂಡು ಹೆಣ್ಣು ಅನ್ನುವ ಪ್ರಭೇದದಲ್ಲಿ ಎರಡು ಬೇರೆ ಲಿಂಗಗಳು ಶುರುವಾಗಿರುವಂತಹ ಕಾರಣ ಈ ರೀತಿಯಾಗಿದೆ ಅಂತ ನಾವು ಗಮನಿಸ್ಬೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.